ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಕಡಕೋಳ ಪುನರ್ವಸತಿ ಕೇಂದ್ರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರನ್ನು ರಮಾ ನಿವಾಸದ ಪ್ರವಾಸಿ ಮಂದಿರದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ, ರಸ್ತೆಗಳಲ್ಲಿ ಮೆರವಣಿಗೆ ಮೂಲಕ ಬೈಕ್ ರ್ಯಾಲಿ ನಡೆಸಿ ಕರೆದೊಯ್ಯಲಾಯಿತು. ಈ ಸಂದರ್ಭದಲ್ಲಿ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಅಂಬೇಡ್ಕರ್ ಸೇನೆ ಸಂಸ್ಥಾಪಕ ಪಿ ಮೂರ್ತಿ, ಪೂಜ್ಯರು ಹಾಗೂ ಗಣ್ಯರು ಸೇರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪಹಾರ ಹಾಕಿ ನಮನಗಳನ್ನು ಸಲ್ಲಿಸಿದರು. ಇನ್ನು ವೇದಿಕೆ ಕಾರ್ಯಕ್ರಮವನ್ನು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಅಂಬೇಡ್ಕರ್ ಸೇನೆ ಸಂಸ್ಥಾಪಕ ಪಿ ಮೂರ್ತಿ, ರುದ್ರಾವಧೂತ ಮಠದ ಸಹಜಾನಂದ ಅವಧೂತರು, ದಲಿತ ಮುಖಂಡರಾದ ಸಿದ್ದು ಮೇಶಿ, ರಾಜು ಮೇಲಿನಕೇರಿ, ರವಿ ಬಬಲೇಶ್ವರ್, ಸಂತೋಷ್ ದೊಡಮನಿ ಹಾಗೂ ವಿವಿಧ ಮಠಗಳ ಮಠಾಧೀಶರು ಸೇರಿದಂತೆ ವೇದಿಕೆಯ ಮೇಲಿನ ಗಣ್ಯರು ಡಾಕ್ಟರ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಅನಾವರಣಗೊಳಿಸಿದರು. ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಹೋರಾಟಗಾರ ಸಂತೋಷ್ ದೊಡಮನಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಡಕೋಳ ಪುನರ್ವಸತಿ ಕೇಂದ್ರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿಯ ಪದಾಧಿಕಾರಿಗಳು, ಪ್ರಮುಖರು ಉಪಸ್ಥಿತರಿದ್ದರು.
ಇದ್ರೆ ರವಿ ಜಂಬಿಗರ್ ಹಿಂದೆ.
ಅವರು ಪುತ್ಥಳಿಯಲ್ಲಿಲ್ಲ, ಪುಸ್ತಕದಲ್ಲಿದ್ದಾರೆ. ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ. ಮೆರವಣಿಗೆ ಬಂದಿರುವಂತ 2 ಕಿಲೋಮೀಟರ್ ಖುಷಿ ಆಯ್ತು ನನಗೆ, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇಂಥ ಒಂದು ಸಣ್ಣ ಗ್ರಾಮದಲ್ಲಿ ಇಂಥ ಮೂರ್ತಿ ಕುಡಿದು ಸಾಮಾನ್ಯ ಕೆಲಸ ಅಲ್ಲ, ಬಹಳ ಖುಷಿ ಆಯ್ತು ನನಗೆ. ಏನ್ ಮೆರವಣಿಗೆ ಬಂದಿರಲ್ಲ 2 ಕಿಲೋಮೀಟರ್. ನಮ್ಮ ಅತ್ತ ಮತ್ತೆ ಬಾಳ ಕಡೆ ಹೇಳ್ತಿರ್ತೇನೆ, ನನ್ನ ತಂದೆ ಮೆರವಣಿಗೆಯಲ್ಲಿಲ್ಲ, ಬರವಣಿಗೆಯಲ್ಲಿದ್ದಾರೆ. ಅವರನ್ನ ಬರೆಯುವಂತ ಪ್ರಯತ್ನ ಮಾಡಿ. ಹೌದಲ್ಲ? ಏನ್ ಇನ್ಕ ತನಕ ಒಂದಿಷ್ಟು ಘೋಷಣೆಗಳನ್ನು ಕೂಗಿದಿರ್ಲ, ಕೂಗ್ ಬಡ್ದಿರ್ಲ, ಡಮರುಗಳ ಬಾರಿಸಿದಿರ್ಲ. ನನ್ನ ತಂದೆ ಆ ಡಮರುಗಳಲ್ಲಿಲ್ಲ, ಶಾಸನಗಳಲ್ಲಿದ್ದಾರೆ. ಅವರನ್ನು ಹುಡುಕಾಡುವಂತ ಕೆಲಸ ಮಾಡಿ. ಅದಕ್ಕಾಗಿ ನಾನು ಮತ್ತೆ ಮತ್ತೆ ಹೇಳ್ತಿರ್ತೀನಿ, ಬಾಬಾ ಸಾಹೇಬ್ ಏನ್ ಹುಡುಕ್ಬೇಕಪ್ಪ ಅಂದ್ರೆ, ಯಾವತ್ತು ನಮ್ಮ ಅಪ್ಪ ಒಂದು ಮಾತು ಹೇಳ್ತಿದ್ರು, ಓದು ಓದು ಓದು, ಯಾಕೆಂದರೆ ನಿನ್ನ ಶತ್ರುಗಳು ಎದುರುತ್ತಾರೆ ನಿನ್ನ ಓದಿಗೆ ಮಾತ್ರ ಅಂತಕ್ಕಂಥ ಮಾತನ್ನು ಬಾಬಾ ಸಾಹೇಬ್ ಯಾವತ್ತು ಹೇಳ್ತಿದ್ರು. ಅದಕ್ಕಾಗಿ ಓದುವಂತ ಪ್ರಯತ್ನ ಮಾಡಬೇಕು. ಎಷ್ಟು ಜನ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿವಿ ನಾವು? ಏನ್ ಸಾಮಾನ್ಯ ಅಂಶ ನೀವೆಲ್ಲ ಬಂದವರು ಪ್ರತಿಯೊಬ್ಬರು ಅಂದ್ರು ದಲಿತರು ದಲಿತರು ದಲಿತರು. ನಾನು ಹೇಳ್ತೇನೆ, ನಾನು ದಲಿತ ಅಲ್ಲ, I am Bauddha, I am Bauddha. ಇದು ಬೌದ್ಧರ ಭೂಮಿ, ಇದು ನಾಗಾಕುಂಡವರ ಭೂಮಿ, ಇದು ದ್ರವಿಡ ಭೂಮಿ, ಈ ಹೊಲವನ್ನು ಬಿತ್ತಿದವರ ಭೂಮಿ, ಉತ್ತಿದವರ ಭೂಮಿ. ಈ ಭೂಮಿ ಉತ್ಪತ್ತಿ ಆದದ್ದು ನಮ್ಮಿಂದ. ಈ ಭೂಮಿಯನ್ನು ಉತ್ಪತ್ತಿ ಮಾಡಿದವರು ನಾವು. ನಡಕ್ಕೆ ಬಂದ ನೀವು ಮಂಗ್ಯಾನಾಟ ಮಾಡಿದ್ರ ನಡೆಯಂಗಿಲ್ಲ. ಇದು ನಮ್ಮ ಭೂಮಿ, ಇದು ಭೀಮನ ಭೂಮಿ ಅಂತಕ್ಕಂಥ ಮಾತ್ರ ಬಹಳಷ್ಟು ಗಟ್ಟಿಯಾಗಿ ಹೇಳಿಕೆ ಬಯಸ್ತೇವೆ. ಅದನ್ನ ಅರ್ಥ ಮಾಡ್ಕೊಳ್ಳಿ.
ಮೈಕ್ ಮುಂದೆ ನಿಂತ್ಕೊಂಡು ರಾಜಕೀಯವಾಗಿ ಶಕ್ತಿಯನ್ನ ಪಡ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತ ಕೊಡುಗೆ ಅಂತ ಹೇಳೋದಕ್ಕೆ ಬಯಸ್ತೀವಿ. ಇವತ್ತು ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಹಲವಾರು ನನ್ನ ತಾಯಂದ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ. ಇವೆಲ್ಲವೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತ ಕೊಡುಗೆ, ಕ್ರಾಂತಿಯನ್ನ ಮಾಡಿದಂತ, ಸಂವಿಧಾನವನ್ನ ನೀಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಡೆ, ಶಾಂತಿಯನ್ನ ಹಾಗೂ ಸೌಹಾರ್ದತೆಯನ್ನ ಸಾರಿದಂತ ಬುದ್ಧರು ಒಂದು ಕಡೆ. ಇವತ್ತು ಮಹಿಳೆಯರಿಗೆ 12ನೇ ಶತಮಾನದಲ್ಲಿ ನಾವು ಇವತ್ತೇನು ಪಾರ್ಲಿಮೆಂಟ್ ಅಂತ ಏನ್ ಹೇಳ್ತೀವಿ ಅಂತ ಒಂದು ಅನುಭವ ಮಂಟಪವನ್ನ ಮಾಡೋದ್ರ ಮೂಲಕ ಮಹಿಳೆಯರಿಗೆ ಹೆಚ್ಚಿನ ಸ್ಥಾನಮಾನವನ್ನ ನೀಡಿದಂತ ಇವತ್ತು ನಮ್ಮ ಭಾಗದ ಶರಣರು, ನಾವೆಲ್ಲರೂ ಪುಣ್ಯ ಮಾಡಿದ್ವಿ. ಇವತ್ತು ಕೂಡಲ ಸಂಗಮ, ಇವತ್ತು ಬಸವಣ್ಣವರು ಹುಟ್ಟದಂತ ನಾಡಿನಲ್ಲಿ ನಾವೆಲ್ಲರೂ ಇದೀವಿ ಅಂತಂದ್ರೆ ನಾವು ಪುಣ್ಯ ಮಾಡಿದೀವಿ. ಅಣ್ಣ ಬಸವಣ್ಣವರು ಒಂದು ಕ್ರಾಂತಿಯನ್ನ ಮಾಡಿದರು. ಎಲ್ಲರೂ ಇವತ್ತು ಮಾಡಿದಂತ ಕ್ರಾಂತಿ ಒಂದೇ, ಮಹಿಳೆಯರಿಗೆ ಸಮನಾದ ಹಕ್ಕು, ಸಮನಾದ ಸ್ಥಾನಮಾನವನ್ನ ನೀಡಬೇಕು ಅನ್ನುವಂತ ಹಕ್ಕನ್ನ ಪ್ರತಿಪಾದಿಸಿದವರು. ನನ್ನ ಸೋದರರು ಹೇಳಿದ್ರು, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಸ್ಥಾನಮಾನ ನೀಡಿಲ್ಲ ಅಂತಂದ್ರೆ ಇಂಥ ಮಂತ್ರಿಗಿರಿ ನನಗೆ ಬೇಡ ಅಂತ ಹೇಳಿ ತ್ಯಾಗ ಮಾಡಿದಂತ ಏಕೈಕ ವ್ಯಕ್ತಿ ಇವತ್ತು ಭಾರತ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಿ ಬಯಸ್ತೀವಿ ಬಂಧುಗಳೇ.